The next day.
ದಮ್ದರೆ ದಮ್ದರೆ ದಮ್ದ ದಮ್ದರೆ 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 ದಮ್ ದಮ್ ದಮ್. ಕಥೆಯಂದ ಹೇಳಿದೆ ಗುರುತುಗಳೇ ಕಾಲೇಜಲ್ಲಿ, ಕ್ಲಾಸ್ ರೂಮಿನ ಬೆಂಚಲಿ, ಕಾರಿಡಾರ್ ಹಾಲಲ್ಲಿ. ಫ್ರೆಂಡ್ಶಿಪ್ಪಿನ ನೆಪದಲ್ಲಿ ದಮ್ದರೆ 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 ದಮ್ದ ದಮ್ದರೆ ದಮ್ದರೆ ದಮ್ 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 ಡಮ್ ಡಮ್. ಯಾವುದು ಬೆಟ್ಟ? ಎಲ್ಲಿಗೆ ಹೋಗ್ತಾ ಇರೋದು ಇವಾಗ?
ಇದು ಪಕ್ಕದ ಬೆಟ್ಟ, ನಾವು ಹೋಗ್ತಾ ಇರೋದು ಆ ಬೆಟ್ಟ. This is called Parvatamma Betta, the famous Parvatamma Betta in our Kodagu.
oh
It's near to Hassan also, it's near to Kodagu also.
Okay. ಸೈಡಲ್ಲಿ ಯಾವುದು ಪರ್ವತದ ನೇಮ್ ಏನಿದು? ಪಾರ್ವತಮ್ಮನ್ ಪರ್ವತ. ಮಧುವರೆ ಹೆಂಗಿತ್ತು ಜರ್ನಿ?
ಸಕ್ಕದಾಗಿತ್ತು.
ತಿಂತು ಬಂದ್ರಿ. ಹ್ಞೂ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಬೇಕು.
ನಾವು ಇವಾಗ ಬಂದಿರೋದು ಬಂದು ಪರ್ವತಮ್ಮ ಬೆಟ್ಟ ಅಂತ. This is the famous ಬೆಟ್ಟ. ಅಂದರೆ ಫೇಮಸ್ ಅಂದರೆ ಇನ್ನೂ ತುಂಬ ಫೇಮಸ್ ಆಗಿಲ್ಲ ಇಲ್ಲಿ, ಬಟ್ ನಿಯರ್ ಟು ಹಾಸನ್ನು ಮತ್ತು ನಮ್ಮ ಕೊಡಗಿಗೆ ಹತ್ತಿರವಾದಂಥ ಒಂದು ಬೆಟ್ಟ. ಒಂದು ಒನ್ ಡೇಗೆ ಬಂದು ನೋಡ್ಕೊಂಡು ಹೋಗೋವಂಥ ಒಂದು ಬೆಟ್ಟ.
ರಮಣೀಯವಾದ ಪ್ರದೇಶ
ನಾವು ಬಂದಿರೋ ಕ್ಲೈಮೇಟ್ ಮಾತ್ರ ಇವಾಗ ಸರಿ ಇಲ್ಲ. ಮಳೆ ಇನ್ನೂ ಸ್ವಲ್ಪ ಮಳೆ ಇದ್ದಾಗ ಬಂದಿದ್ರೆ ಇನ್ನೂ ಸಗದಾಗಿತ್ತು. ಬಟ್ ಇವಾಗ ಬಿಸಿ ಬಿಸಿ ಬಿಸಿಲು ಕಣ್ಣಿಗೆ ಹೊಡಿತಾ ಇದೆ, ಅದಕ್ಕೆ ಗ್ಲಾಸ್ ಹಾಕೊಂಡ್ಬಿಟ್ಟಿದ್ವಿ, ಕಣ್ಣಿಗೆ ಗಾಗಲ್ ಹಾಕಿದ್ವಿ. ಇಲ್ಲಿ ಇರೋಂಥ ವಾತಾವರಣ ನಿಮಗೆ ಏನು ಅನಿಸ್ತಾ ಇದೆ ಇವಾಗ ನೀವು ನೋಡಿದರೆ?
ಸದ್ಯಕ್ಕೆ ಮಾತ್ರ. ಅಂದರೆ ಅದು ಬೆಸ್ಟ್ ಪಾರ್ಟ್ ಏನು ಅಂತಂದರೆ ಮಳೆಗಿಳೆ ಬರಲೇ ಇದ್ದಾಗ ಒಂದು ವ್ಯೂ ಚೆನ್ನಾಗಿ ಚೆನ್ನಾಗಿ ಕಾಣುತ್ತೆ.
ಹಾಂ ಹಾಂ ಮಳೆ ಏನಾದರೂ ಇದ್ದರೆ ಫುಲ್ಲು ಸ್ನೋ ಕವರ್ ಆಗಿರುತ್ತೆ ಈ ಪಾರ್ಟೆಲ್ಲ.
ಸೊ ಅದು ಇವಾಗ ಸುಂದರವಾಗಿ ಕಾಣಿಸ್ತಿದೆ. ಹೌದು ಹೌದು.
ನೀವೇನು ನೋಡ್ತಾ ಇದ್ದೀರಲ್ಲ ಇಲ್ಲೆಲ್ಲ, ಇನ್ನು ಮೇಲೆ ಹೋಗ್ತಾ ಹೋಗ್ತಾ ಆಲ್ಮೋಸ್ಟ್ ಹಾಸನ್ ಬಾರ್ಡ್ರ್ ಎಲ್ಲ ಕಾಣುತ್ತೆ ಇಲ್ಲಿ.
ಹಾಂ ಹಾಂ
ಹಾಸನ್ನು ಕ್ಲಿಯರಾಗಿ ಕಾಣುತ್ತೆ ಇಲ್ಲಿ.
ಓಕೆ.
ಈ ಕಡೆ ಸೈಡ್ ಹಾಸನ್ ಬರುತ್ತೆ, ಈ ಕಡೆ ಸೈಡ್ ನಮ್ಮ ಕೊಡಗು ಬರುತ್ತೆ.
ಓ, ಅದೊಂದು ಬೆಟ್ಟ ಚೆನ್ನಾಗಿದೆ ಅಲ್ಲಿ.
ಅದೊಂದು ಬೆಟ್ಟ ಕಾಣ್ತಾ ಇದೆಯಲ್ಲ, ಇಲ್ಲಿ ಒಂದು ಸ್ವಲ್ಪ ಕತೆ ಇದೆ ಈ ಬೆಟ್ಟಕ್ಕೂ ಆ ಬೆಟ್ಟಕ್ಕೂ.
ಹಾಂ. ಓಹೋ, ಅದು ಡಾಕ್ಟರ್ ರಾಜ್ಕುಮಾರ್ ಬೆಟ್ಟನಾ?
ಇದು ಪಾರ್ವತಮ್ಮನ ಬೆಟ್ಟ, ಅದು
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ರಾಜ್ಕುಮಾರ್ ಅಲ್ಲ, ಅದು ಹೆಸರು ಬೇರೆ ಇದೆ, ನನಗೆ ಗೊತ್ತಿಲ್ಲ. ಸುಮ್ಮನೆ ಹೇಳ್ಬಿಟ್ಟು ಏನೇನೋ ಹೇಳೋಕ್ಕಾಗಲ್ಲ, ತಿಳ್ಕೊಂಬಿಟ್ಟು ಹೇಳ್ಬೇಕು, ಸುಮ್ಮ ಸುಮ್ಮನೆ ಹೇಳಬಾರ್ದಲ್ಲ.
ಇರಲಿ.
ಮೊದಲೆಲ್ಲ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಸೀದಾ ಅದ್ರ ಮೇಲೆ ಹತ್ತು ಬರ್ತಾ ಇದ್ವಿ.
ಓಕೆ, ಬೈಕಿಂದ.
ಹಾಂ, ಬೈಕ್ ಬೈಕಿಂದ ಅಲ್ಲ, ಬೈಕಿಂದ ಬರ್ಬೋದು. ಅಡ್ವೆಂಚರ್ ಗಾಡಿ ಇವಾಗ ಇದೆಯಲ್ಲ ನಮ್ಮ ಎ ಡಿ ವಿಲಿ ಬರ್ಬೋದು. ಆದರೆ ನಮ್ಮ ಆರ್ ಒನ್ ಫೈವ್ ಬರೋಕ್ಕಾಗಲ್ಲ ಅಷ್ಟೇ. ನಮ್ಮ ಹುಲಿ ಒಂದಿದೆ, ಬೇಕಿದ್ರೆ ಬಿಟ್ಟರೆ ನಮ್ಮ ಹುಲಿ ಆರ್ ಒನ್ ಫೈವ್ನ ಬೆಟ್ಟ ಹತ್ಕೊಂಡೇ ಹೋಗ್ಬಿಡುತ್ತೆ.
It's a good place and a good view point.
Yeah
Madhu ಅವರೇ, ಎಲ್ಲ ನಿಧಾನವಾಗಿ ಸಾಕ್ತಾ ಇದೆಯೇ? ಎಲ್ಲ ನಿಧಾನವಾಗಿ ಸಾಕ್ತಾ ಇದೆಯೇ?
ಮಧು ಮಧು ಏನು ಜೋಶಲ್ಲಿ ಹತ್ತಾ ಇದ್ದಾನೆ, ಒಂದೇ ಸಾಂಗ್ ಹಾಕೊಂಡು ಬೇರೆ. ಮನ್ಸು ಮಾಡಿದ್ರೆ ಓಮಿನಿ ಹೊಡಿಬೋದಿತ್ತು ಕಣ ಇಲ್ಲಿ.
ಒಂಥರ ಟ್ರೆಕ್ಕಿಂಗ್ ಫೀಲ್ ಆಗ್ತಾ ಇದೆ. ಸಮ್ ಮಿನರಲ್ಸ್.
ಓ, ಇಲ್ಲಿ ತನಕ ಅಷ್ಟೇ ಮಾಡಿರೋದು. ಮಧು ಅಲ್ಲಿ ಯಾರೋ ಬೆಂಕಿ ಹಾಕೋರು ನೋಡೋ.
ಕೊಲವರಿ ಹಾಂ,
ಇವತ್ತು ನಿನ್ನೆ ಎಲ್ಲ ಮಧು ಫುಲ್ಲು.
ಏ ಬೆಳಿಗ್ಗೆ ಎದ್ದ ತಕ್ಷಣ ಬರ್ಬೇಕಿತ್ತಿಲ್ಲ ಆಕ್ಚುಲಿ.
ನೀನು ಬೆಳಗ್ಗೆ ಹೇಳೋದೇ ಲೇಟ್ ಅಲ್ಲ, ಏನು ಮಾಡೋಣ? ನಿಂಗೆಲ್ಲ ನೈಟ್ ಶಿಫ್ಟ್ ಇರುತ್ತೆ, ಬೆಳ ಬೆಳಗ್ಗೆ ಹೇಳೋಕ್ಕಾಗಲ್ಲ ನಿನಗೆ.
ನೈಟ್ ಫುಲ್ ಕೆಲಸ ಮಾಡಿಬಿಟ್ಟು ಯಾವ ಕೆಲಸ ಮಾಡಿರ್ತೀಯ ಗೊತ್ತಿಲ್ಲ, ಬೆಳಗ್ಗೆ ಮಾತ್ರ ಸುಸ್ತಾಗಿರ್ತೀಯ.
ಬೆಳಗ್ಗೆ ಎದ್ರೆ ಆಗಲ್ಲ.
ನಿನ್ನಂತವ್ರ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಫಸ್ಟ್ ಕಣ್ಣಿಗೆ ಪ ನೇಚರ್ನ ಆನಂದಿಸೋಣ.
ಅನ್ನಿಸ್ತಾ ಇದೀವಿ, ಆಮೇಲೆ ಹೋಗೋಣಲ್ಲ.
ನೇಚರ್. ಇನ್ನೊಂದಿದೆ ರಂಗನಾಥ ಸ್ವಾಮಿ ಟೆಂಪಲ್ ಅಂತ,
ರಂಗನಾಥ ಸ್ವಾಮಿ ಬೆಟ್ಟ
ಅಲ್ಲೋದ್ರೆ ಬ್ಯಾಕ್ ವಾಟರ್ಸ್ ಡ್ಯಾಮ್ ಕಾಣತ್ತೆ.
ಹ್ಞೂ ಇಲ್ಲೇ ಇವಾಗ ನಾವು ಹೋಗ್ತೀವಲ್ಲ ಚರ್ಚ, ಶಟಲಿ
ಎಷ್ಟು ಕಿಲೋಮೀಟ್ರ್ ಆಗ್ಬೋದು?
ಅದಾದ್ರೂ ಚೆನ್ನಾಗಿರೋದಪ್ಪ.
ಚರ್ಚ್ ಹತ್ರ ಸೇಮ್ ರೋಡಲ್ಲಿ ಸಿಗುತ್ತೆ, ಅಲ್ಲೇ ಹೊಡೆಯೋಣ.
ಅಲ್ಲ, ಅದಾದ್ರೂ ಚೆನ್ನಾಗಿರೋದಪ್ಪ.
ಅದಾ
ಹ್ಮ್.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಬ್ರೋ, ಹೇಗೆ ಅನಿಸ್ತಾ ಇದೆ?
ಮಧ್ಯಾಹ್ನದ ಹೊತ್ತಲ್ಲಿ ಕರ್ಕೊಂಬಂದಲ್ಲ, ಬಿಸಿಲು ಜಾಸ್ತಿ ಐತೆ ಸ್ವಲ್ಪ, it's struggling time
ಹ್ಞೂ, ಈ ಏನಂದರೆ ಈ ಸ್ಕೂಲ್ಗಳಿಗೆ ರಜೆ ಯಾಕೆ ಕೊಡ್ತಾರೋ ಗೊತ್ತಿಲ್ಲ.
ಅಲ್ವಾ? ಅದೇ ಬಿಗ್ಗೆಸ್ಟ್ ಸುಸ್ತಾಗಿದ್ದು.
ರೀಸನ್ ಏನಾಗೈತೆ ಗೊತ್ತಾ ಬ್ರೋ?
ಹಾಂ
ಯಾವಾಗ ಕಾಲ್ ಶಾಲಾ ಕಾಲೇಜುಗಳಿಗೆ ಮಳೆ ರಜಾ ಅಂತ ಕೊಟ್ಟಾಗ ಮಳೆ ರಾಯ ಎಲ್ಲಿ ಹೋಯ್ತಾನೋ ಗೊತ್ತಿಲ್ಲ, ಸೂರ್ಯ ಬಂದ್ಬಿಡ್ತಾನೆ,
ಹಾಂ,
ಇದ್ಯಾವ್ದೋ ಹೊಸ ಪ್ರತಿಭೆ.
ರೆಸ್ಟಿಗೆ ಹೋಗ್ಬಿಡ್ತಾನೆ ಅನಿಸುತ್ತೆ. ಅದು ಮಕ್ಕಳಿಗೆ ರಜೆ ಕೊಟ್ಟಿದ್ದು ಅಂತ ಅದಕ್ಕೂ ಗೊತ್ತಾಗಿರಲ್ಲ ಅನ್ಸುತ್ತೆ, ಕನ್ಫ್ಯೂಸಲ್ಲಿ ಅದು ರಜಾ ತಗೋಬಿಟ್ಟೈತೆ ಅನಿಸುತ್ತೆ.
ಹಂಗೆ ಆಗಿದೆ ಈಗ. ನೀನೇನೋ ಬರ್ಬೇಕಾದ್ರೆ ಹೇಳೋ
ಇಲ್ಲಿ ನೋಡಿ, ಬೆಟ್ಟಕ್ಕೆ ಹೋಗೋಣ ಅಂತ ಬಂದರೆ ಬಿಸಿಲು ದಗ ದಗ ಅಂತ ಇದೆ.
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣ.
ಇನ್ನೇನು ಸಮೀಪ ಬರ್ತಾಯಿದ್ದೀವಿ. ಅಲ್ಲಿ ಮೇಲೆ ಏನು ಕಾಣ್ತಾ ಇದೆ ಪಾರ್ವತಮ್ಮ ಬೆಟ್ಟ ಹೇಗಿದೆ ನೋಡಿ.
ಲೊಕೇಶನ್ ಸಖತ್ತಾಗಿದೆ, ಬಟ್ ಮಳೆ ಒಂದಿಲ್ಲ. ಮಳೆ ಇದ್ದಿದ್ರೆ ಇನ್ನೂ ಸಖತ್ತಾಗಿರೋದು. ಇರಲಿ ಬಿಡಿ, ಬಂದಿದ್ದನ್ನ ಎಂಜಾಯ್ ಮಾಡಬೇಕು. ಇವ್ರು ಯಾಕಪ್ಪ ಅಲ್ಲಲ್ಲಿ ಸ್ಟಾಪ್ ಕೊಡ್ತಿದ್ದಾರೆ? ಏನಾಯಿತು? ಇನ್ನೇನು ಬಂದ್ವಿ, ಇದೇನು ದೊಡ್ಡ ಟ್ರೆಕ್ಕಿಂಗ್ ಅಲ್ಲ, ಕುಮಾರ ಪರ್ವತ ಥರ, ಕೊಡಚಾದ್ರಿ ಥರ.
ತುಂಬ ಸ್ಟೀಪ್ ಇದೆ.
ಹಾಂ,
ನಾರ್ಮಲ್ ಇದ್ದಿದ್ರೆ ಮ್ಯಾನೇಜಬಲ್. ಅದರಲ್ಲಿ ಬೇರೆ ನೀವು ನನ್ನ ಮಕ್ಕಳ ಸ್ಟಾಪೇ ಕೊಡ್ತಿಲ್ಲ. ಹಾಂ,
ಹಾಗೆ. ಸಕಲೇಶಪುರ ತಾಲೂಕಿನಲ್ಲಿರುವ ಪಾರ್ವತಮ್ಮನ ಬೆಟ್ಟ ಒಂದು ಸುಂದರವಾದ ಬೆಟ್ಟ ಹಾಗೂ ಧಾರ್ಮಿಕ ಮತ್ತು ಐತಿಹಾಸಿಕ ಮಹತ್ವ ಹೊಂದಿರುವ ಸ್ಥಳವಾಗಿದೆ. ಈ ಸ್ಥಳವನ್ನು ಸ್ಥಳೀಯರು ಪಾರ್ವತಮ್ಮನ ಬೆಟ್ಟ ಅಥವಾ ಪಾರ್ವತಮ್ಮನ ದೇವಿಯ ಬೆಟ್ಟ ಎಂದು ಕರೆಯುತ್ತಾರೆ. ಇದರ ಇತಿಹಾಸ ಸ್ಥಳೀಯರ ಕಥೆಗಳ ಪ್ರಕಾರ ಈ ಬೆಟ್ಟದಲ್ಲಿ ಪಾರ್ವತಮ್ಮ ದೇವಿಯ ದೇವಸ್ಥಾನವಿದೆ. ಈ ದೇವಿ ಸುತ್ತಮುತ್ತಲಿನ ಜನರ ಗ್ರಾಮ ದೇವತೆ ಎಂದು ನಂಬಿಕೆ ಇದೆ. ಸೊ ಹಲವಾರು ವರ್ಷಗಳಿಂದ ಇಲ್ಲಿ ಜನರು ಪೂಜೆ ಮಾಡುತ್ತಾ ಬಂದಿದ್ದಾರೆ. ವಿಶೇಷವಾಗಿ ಹಬ್ಬ ಜಾತ್ರೆಗಳ ಸಮಯದಲ್ಲಿ ಬೆಟ್ಟದಲ್ಲಿ ಸಾವಿರಾರು ಭಕ್ತರು ಸೇರುತ್ತಾರೆ. ಪಾರ್ವತಮ್ಮ ದೇವಿಯನ್ನು ರಕ್ಷಕ ದೇವಿ ದೇವತೆ ಎಂದು ಜನರು ನಂಬುತ್ತಾರೆ. ರೈತರಿಗೆ ಬೆಳೆಯ ರಕ್ಷಣೆ, ಗ್ರಾಮಕ್ಕೆ ಶಾಂತಿ ಸಂಪತ್ತು ದೊರೆಯಲು ಅವರು ಪೂಜೆ ಸಲ್ಲಿಸುತ್ತಾರೆ. ಈ ಬೆಟ್ಟದ ಸುತ್ತಮುತ್ತ ದಟ್ಟವಾದ ಕಾಡುಗಳು ಹಾಗೂ ಸುಂದರ ದೃಶ್ಯಗಳಿವೆ. ಹಸಿರು ಕಾಫಿ ತೋಟಗಳು, ಹೊಳೆಗಳು, ಗುಡ್ಡಗಳು ಇದಕ್ಕೆ ಹೆಚ್ಚಿನ ಆಕರ್ಷಣೆ. ಮತ್ತು ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆ ಈ ಭಾಗದಲ್ಲಿ ದೊಡ್ಡ ಉತ್ಸವ. ಈ ಬೆಟ್ಟಕ್ಕೆ ಹತ್ತುವುದು ಭಕ್ತಿಯ ಜೊತೆಗೆ ಪ್ರವಾಸಿಗರಿಗೆ ಸಹ ಆನಂದದ ಅನುಭವ ನೀಡುತ್ತದೆ. ಸ್ಥಳೀಯರು ಈ ಸ್ಥಳವನ್ನು ಪವಿತ್ರವೆಂದು ಭಾವಿಸಿ ಬೆಟ್ಟಕ್ಕೆ ಹತ್ತುವಾಗ ಸಾಂಪ್ರದಾಯವಾಗಿ ನಿರ್ದಿಷ್ಟ ಆಚರಣೆಗಳನ್ನು ಪಾಲಿಸುತ್ತಾರೆ. ಅಕ್ಷಯ್, ಹೇಗನ್ಸ್ತದೆ?
ಎಸ್ ಬಾಸ್,
ಏನು ಅನ್ಸ್ತಿಲ್ಲ.
ಒಳ್ಳೆ ವ್ಯೂ ಪಾಯಿಂಟ್ ಇದೆ.
ಹಾಂ ಹಾಂ
It's coming worth here.
ಯಾವ್ದು ಬೆಟ್ಟ?
ಇವಾಗ ಸ್ವಲ್ಪ ಕ್ಲೌಡಿ ಆಗಿದೆ,
ಓಕೆ
ಅಕ್ಷಯ್ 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 ಅವರು ನಮ್ಮ Puneeth ಅವ್ರಿಗೆ
ವಿಂಡೋ ಸರಿಯಾಗಿ ಬರ್ತಾ ಇದೆ. So I am
okay
ಒಳ್ಳೆ ಸಾಕ್ಷಿ ಅಲ್ಲ.
feeling that satisfaction level here.
Okay
ಥರ ಕೂಲ್ ಬ್ರೀಸ್ ಇದೆ. ಈ ವ್ಯೂ ಪಾಯಿಂಟ್ ಇದೆ ಸಖತ್ತಾಗಿದೆ.
C
And that sound that is coming from the forest, that is literally phenomenal. Very nice.
Madhu enjoy ಮಾಡ್ತಾಯಿದ್ದಾರೆ ಈ ವ್ಯೂ ಎಲ್ಲ ಕೂತ್ಕೊಂಡು. ನೋಡಿ, ಸ್ಟೋರಿ ಬೇರೆ ಅಪ್ಡೇಟ್ ಮಾಡ್ತಾಯಿದ್ದಾರೆ.
ಇಷ್ಟು ಮಟ್ಟ ಹುಲ್ಲಿತ್ತು. ಮೊನ್ನೆ ಒಂದು ಐದಾರು ಹಸು ಹಿಡ್ಕೊಂಬೋಗಿದ್ದೆ, ಎಲ್ಲ ಮೇಯಿಸಿ ಈ ಲೆವೆಲಿಗೆ ಮಾಡಿದ್ದೀನಿ. ಸೊ ಜನಗಳೆಲ್ಲ ಅಡ್ಡಾಡ್ತಿದ್ದಾರೆ ನಮ್ದಿಂದ.
ಹ್ಞೂ
ಹಾವು ಪಾವು ಎಲ್ಲ ಏನೂ ಬರ್ತಾ ಇಲ್ಲ.
ಹಾಂ
ಅಲ್ಲಲ್ಲಲ್ಲೇ ಸಣ್ಣ ಸಣ್ಣ ಹುಳುಗಳು ಕಾಣ್ತವೆ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಅಷ್ಟೇ.
ಇನ್ನೊಂದ್ಸರಿ.
Bindass Boys ನ subscribe, like and share ಮಾಡಿ.
ಕಮೆಂಟು.
ಕಮೆಂಟ್.
ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.